This kind of innovative initiative is very very appreciative. Structural ಕಾರಣದಿಂದ ಆಗ್ತಾ ಇಲ್ಲ, basically due to negligence of people. ಇದರಿಂದನೇ ಆಕ್ಸಿಡೆಂಟ್ಸ್ ಆಗ್ತಾ ಇರೋದನ್ನ ನಾವು ನೋಡಿದ್ದೀವಿ.
ಅಂದರೆ ಸರಾಸರಿ ಎರಡು ದಿವಸಕ್ಕೊಂದು ಡೆತ್ ಆಗ್ತಿದೆ. ಬರೀ ಮೈಸೂರು ನಗರದಲ್ಲಿ ಎರಡು ದಿವಸಕ್ಕೊಂದು ಡೆತ್ ಆಗ್ತಿದೆ. ಪರ್ ಡೇ ಮೂರು ಜನ ಇಂಜೂರ್ಡ್ ಆಗ್ತಾರೆ. ಆದರೆ ಕೆಲವು ಗ್ರೀವಿಯಸ್ ಇಂಜುರಿ ಇದಾವೆ.
Uh, buying an helmet with uh, thousands will save you lakhs if you get injured with a head injury.
ಗಣಪತಿಗೆ ಹೆಡ್ ರಿಪ್ಲೇಸ್ ಆಯ್ತು, ಬಟ್ ಕಾಮನ್ ಆಗಿ ನಮ್ಮೆಲ್ರಿಗೂ ಕೂಡ ಆಗಲ್ಲ ಅನ್ನುವಂತ ಒಂದು ರೀಸನ್.
ಗಣೇಶ ಬಂದ ಹೆಲ್ಮೆಟ್ ತಂದ, ಗಣೇಶ ಬಂದ ಹೆಲ್ಮೆಟ್ ತಂದ, ನಿಮ್ಮ ನಿರ್ಲಕ್ಷ್ಯವೇ ಅಪಾಯ.
ಇದು ಏಳು ವರ್ಷ ನಡೆದಿದೆ ಅಂತ ಹೇಳಿದ್ರೆ thanks to entire Red F M team, ಹಾಗೆ ಕಾಲಾನುಕ್ರಮವಾಗಿ ನಮಗೆ ಕೈ ಜೋಡಿಸಿದಂಥ ಫಿನಿಕ್ಸ್ ಸುಜುಕಿ ಅವರು, because they been with us for all seven years. And obviously ನಮ್ಮ ಅಪೋಲೋ ಹಾಸ್ಪಿಟಲ್ನ ಡಾಕ್ಟರ್ಸ್ ಇರ್ಬೋದು, through their bites, through their educative information ತುಂಬ ಎನ್ಹ್ಯಾನ್ಸ್ ಮಾಡಿದ್ದಾರೆ ನಮ್ಮ ಕಾಂಟೆಂಟ್ ಅಂತ ಹೇಳ್ಬೋದು. ಹಾಗೆ ರೆಡ್ ಎಫ್ ಎಂ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ ನಮ್ಮದು ಟ್ಯಾಗ್ಲೈನ್ ಮಸ್ತ್ ಮಜಾ ಮಾಡಿ ಅಂತ ಇದ್ರೂ it is ಮಸ್ತ್ ಮಜಾ ಮಾಡಿ with lot of responsibility, it ಮಸ್ತ್ ಮಜಾ ಮಾಡಿ ವಿತ್ ಲಾಟ್ ಆಫ್ ಪ್ರಿಕಾಷನ್, ಮಸ್ತ್ ಮಜಾ ಮಾಡಿ with lot and lot and lots of knowledge and education ಅಂತ ಹೇಳ್ಬೋದು. ಸೊ ಹೀಗೆ ನಿಮ್ಮ ಸಹಕಾರ ನಮ್ಮ ರೆಡ್ ಎಫ್ ಎಂ ಕಡೆ ಇರಲಿ, and will promise to enhance your life not only with entertainment, with more meaningfulness. Thank you so much.
ಹುಕ್ಕುವಾಗಿ ಹುಕ್ಕುವಾಗಿ super hit ninety three point five Red F M ಮಸ್ತ್ ಮಜಾ ಮಾಡಿ.